ಎಲ್ಲ ಹೀರೋಗಳ ಅಭಿಮಾನಿಗಳು, ಅವರಿಗೆ ನಾನು ಸದಾ ಋಣಿಯಾಗಿರ್ತೀನಿ, ಚಿರಋಣಿಯಾಗಿರ್ತೀನಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನೀವು ಕೊಟ್ಟಂಥ ಪ್ರತಿಯೊಂದು ಟ್ಯಾಗ್ ಏನಿದೆ, ಹೆಸರುಗಳು, ಡಿಂಪಲ್ ಕ್ವೀನ್, ಬುಲ್ಬುಲ್, ಈಗ ಸ್ಯಾಂಡಲ್ವುಡ್ ಲೇಡಿ ಸೂಪರ್ ಸ್ಟಾರ್ ಅಂತ ನನಗೆ ಅಯೋಗ್ಯ ತಂಡದ ಕಡೆಯಿಂದ ಬಂದಿರೋ ಅಂಥದ್ದು. ಗೊತ್ತಿಲ್ಲ ನನಗೆ ಪ್ರತಿಯೊಂದು ಟ್ಯಾಗ್ ನಂಗೆ ಸೂಟ್ ಆಗುತ್ತೋ ಇಲ್ವೋ ಅಂತ, ಬಟ್ ಕೊಟ್ಟದ ಮೇಲೆ I will definitely receive it. ನಾನು ಇಲ್ಲ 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 ಅಂದ್ಬಿಟ್ಟು ಅದು ನಿಮಗೆ ಅವಮಾನ ಮಾಡ್ದಂಗೆ ಆಗುತ್ತೆ. So I will definitely accept it and I will promise you all, ನಾನು ಆ ಒಂದು ಟ್ಯಾಗ್ನ ತುಂಬ ಚೆನ್ನಾಗಿ ಕೀಪಪ್ ಮಾಡ್ತೀನಿ. ಆ್ಯಂಡ್ ಆ ಆ ಒಂದು ಪದಕ್ಕೆ ಹೆಂಗೆ ನಡ್ಕೋಬೇಕೋ ಹಾಗೆ ನಡ್ಕೊಂಡು ಬಂದಿದ್ದೀನಿ, ಇನ್ನು ಮುಂದಕ್ಕೂ ನಡೀತೀನಿ ಅಂತ.
ಸೂಪರ್, ಒಳ್ಳೆ ಮಾತುಗಳನ್ನು ಹೇಳಿದ್ರಿ ನೀವು. ಆಲ್ರೆಡಿ ಒಳ್ಳೆ ನಟಿಯಾಗಿ ಸಾಕಷ್ಟು ಜನರ ಮನಸ್ಸನ್ನು ಗೆದ್ದಂಥ ರಾಣಿಯಾಗಿದ್ದೀರಾ, ಮತ್ತು ಈ ಈ ರಾಣಿಗಳೆಲ್ಲನೂ ಅಪಾರ್ಟ್. ಸೊ ಇದರೆಲ್ಲದರ ಹೊರತಾಗಿ ನಾನು ಇನ್ನೊಂದು ಪ್ರಶ್ನೆ ಕೇಳಿದೆ ರೆಮ್ಯೂನರೇಷನ್ ಬಗ್ಗೆ. ನೀವು ಅದನ್ನು ಅಫಿಷಿಯಲಿ ಎಷ್ಟು ಬಗ್ಗೆ ಮಾತಾಡ್ತೀರೋ ನನಗೆ ಗೊತ್ತಿಲ್ಲ. ಸೊ ನಮಗೆ ಗೊತ್ತಿರ್ತಕ್ಕಂಥ ಒಬ್ಬ ನಟಿ ಮಣಿಯ ರೆಮ್ಯೂನರೇಷನ್ನು ಒಂದು ಕೋಟಿ ದಾಟಿದೆ ಅಂತಂದರೆ it's a proud moment for me.
ಈ <laughs> ಸಿ ಒಂದು ಕೋಟಿ ಆಗಿರ್ಬೋದು, ಒಂದು ಕೋಟಿ ಒಳಗಡೆ ಇಲ್ಲ ಒಂದು ಕೋಟಿ ದಾಟಿದ್ರು ಜಿ ಎಸ್ ಟಿ ಕಟ್ಟಲೇಬೇಕಾಗತ್ತೆ, I T <laughs> file ಮಾಡಲೇಬೇಕಾಗತ್ತೆ. So I T G S T department ಅವ್ರಿಗೆ, ನನ್ನ ಆಡಿಟರ್ಗೆ, ನನ್ನ ಚಾರ್ಟೆಡ್ ಅಕೌಂಟೆಂಟ್ಗೆ ಮಾತ್ರ ಗೊತ್ತಿರುತ್ತೆ ನನ್ನ ರೆಮ್ಯುನರೇಷನ್ ಏನು ಅಂತ. ಸೊ ನಾನು ಅಫಿಷಿಯಲ್ ಆಗಿ ನಾನು ಎಲ್ಲೂ ರಿವೀಲ್ ಮಾಡೋದು ಮಾಡೋಕ್ಕೆ ಇಷ್ಟಪಡಲ್ಲ. ಸೊ ಒಂದು ಮಾತು ಹೇಳೋಕ್ಕೆ ಇಷ್ಟಪಡ್ತೀನಿ, ನಿಮ್ಮ ಕೆಲಸಕ್ಕೆ ನೀವು ನಿಮಗೆ ಎಷ್ಟು ಪೇಮೆಂಟ್ ಮಾಡಬೇಕು, ನಿಮ್ಮ ಕೆಲಸಕ್ಕೆ ನಾವು ಎಷ್ಟು ರಿವಾರ್ಡ್ ಕೊಡಬೇಕು ಅಷ್ಟು ಕೊಡಲೇಬೇಕಾಗತ್ತೆ. You deserve it. ಹಾಗೆಯೇ ಸೊ ನನ್ನ ಕೆಲಸಕ್ಕೆ ನಾನು ಎಷ್ಟು ಸಂಬಳ ತೊಗೋಬೇಕು, ಸಂಬಳ ಅನ್ನೋದಕ್ಕಿಂತ ಕೂಲಿ, ನಾವೆಷ್ಟು ಕೂಲಿ ಪಡಿಬೇಕೋ ಅಷ್ಟು ಜನ ನಿರ್ಣಯ ಮಾಡ್ತಾರೆ, ನಿರ್ಮಾಪಕರು ಡಿಸೈಡ್ ಮಾಡ್ತಾರೆ. It's like that ಅಲ್ವಾ? ಸುಮ್ಮನೆ ಏನೋ ಬಂದ ತಕ್ಷಣ ನಾನು ಎರಡು ಕೋಟಿ ಮೂರು ಕೋಟಿ ಕೊಡಿ, ನಂಗೆ ಐದು ಕೋಟಿ ಕೊಡಿ ಅಂತ ಕೇಳೋಕ್ಕಾಗಲ್ಲ. Should always see the market, ಮಾರ್ಕೆಟಲ್ಲಿ ಹೆಂಗಿದೆ ಖಂಡಿತ ಅಲ್ವಾ? ಯಾವುದೋ ಎಲ್ಲ ವೆಜಿಟೇಬಲ್ಸ್ ಇಟ್ಟಾಗ ಮಾರ್ಕೆಟಲ್ಲಿ ಯಾವ ವೆಜಿಟೇಬಲ್ಸ್ ಓಡ್ತಿದೆ ಮಾತ್ರ ನಾವು ಎಕ್ಸ್ಟ್ರಾ ದುಡ್ಡು ಕೊಟ್ಬಿಟ್ಟು ಬೇಕೇ ಬೇಕು ದುಡ್ಡು ಕೊಟ್ಟು ತೊಗೊಳ್ತೀವಿ. ಹಾಗೇನೆ it's like that.
ಹೀರೋಗಳೇ ಯಾಕೆ ಕೋಟ್ಯಾಂತರ ರೂಪಾಯಿ ರೆಮ್ಯುನರೇಷನ್ ತೊಗೊತಾರೆ, ಹೀರೋಯಿನ್ಸ್ ಯಾಕೆ ತಗೋಬಾರ್ದು ಅಂತಕ್ಕಂಥದ್ದು ಈ ಪರಭಾಷೆಗಳಲ್ಲಿ ಹೀರೋಯಿನ್ಸ್ ತಗೊಳ್ಳೋದುಂಟು. ಬಟ್ ಕನ್ನಡಕ್ಕೆ ಬಂದಾಗ it's less than one crore ಅಂದಾಗ ಯಾಕೆ ಹೀರೋಯಿನ್ಸ್ಗೂ ಸರಿಸಮಾನವಾದಂಥ ರೆಮ್ಯುನರೇಷನ್ ಸಿಗ್ತಾ ಇಲ್ಲ ಅನ್ನೋದು ಒಂದು ಪ್ರಶ್ನೆಗಳು ಈ ಹಿಂದೆನೇ ಅಲೆ ಎದ್ದಿತ್ತು. ಅದಕ್ಕೆ ಉತ್ತರ ಈ ರೂಪದಲ್ಲಿ ಸಿಗ್ತಾ ಇರ್ತಕ್ಕಂಥದ್ದು.
ಇಲ್ಲ, ಕ ಖಂಡಿತವಾಗ್ಲೂ ಸಿ ಮಾರ್ಕೆಟ್ ಅಂತ ಬಂದಾಗ ಡೆಫಿನೆಟ್ಲಿ ನಾನು ಇದನ್ನು ಡಿನೈ ಮಾಡೋಕ್ಕೆ ಹೋಗಲ್ಲ. ಗಂಡು ಲೈಕ್ ಹೀರೋಗಳಿಗೆ ಒನ್ ಸ್ಟೆಪ್ ಅಹೆಡ್ ಇದ್ದೇ ಇರುತ್ತೆ, ರೈಟ್? ಆ್ಯಂಡ್ ಹೆಣ್ಮಕ್ಳಿಗೆ ಏನಕ್ಕಾಗಲ್ಲ, you have to prove it ಅಲ್ಲ. ಬಿಸ್ನೆಸ್ ವೈಸ್ ಅಂತ ಬಂದಾಗ ಆ ಫೇಸ್ ವ್ಯಾಲ್ಯೂ ನೋಡೇ ನೋಡ್ತಾರೆ. ಅಂದರೆ ಅವ್ರಿಗೆ ಮಾರ್ಕೆಟ್ ಅಂತ ಬಂದಾಗ it is again fans, ಅವ್ರು ಅವ್ರಿಗೆ ಎಷ್ಟು ಅಟೆನ್ಷನ್ ಸಿಗುತ್ತೆ, ಇಲ್ಲ ಸಿನಿಮಾಗಳು ಯಾವ್ದ್ಯಾವ್ದು ಮಾಡಿದ್ದಾರೆ, ಸಿನಿಮಾ ಹೇಗೆ ಅವ್ರಿಗೆ in terms of financial turn over ಆಗಿದೆ, ಅವ್ರಿಗೆ ರಿಟರ್ನ್ಸ್ ಹೆಂಗೆ ಬಂದಿದೆ, ಎವ್ರಿ ಎಲ್ಲ ವಿಷಯಗಳನ್ನ ಕನ್ಸಿಡರ್ ಮಾಡಾದಮೇಲೆ ಡಿಸೈಡ್ ಮಾಡೋಕ್ಕಾಗತ್ತೆ. ಸೊ ನನಗೂ ಬೇಜಾರಿದೆ, ಹೀರೋಗಳಿಗೆ ಇಷ್ಟು ರೆಮ್ಯುನರೇಷನ್ ಕೊಟ್ಟಾಗ at least half of it ನಮ್ಗೆ ಯಾಕೆ ಬರಲ್ಲ ಅಂತ. ಬಟ್ ಉತ್ತರ ನಮ್ಮ ಹತ್ರನೇ ಇದೆ. I think we really to work very hard as an individual. ಒಬ್ಬ ದೊಡ್ಡ ಸೂಪರ್ ಸ್ಟಾರ್ ಒಟ್ಟಿಗೆ ನಾವು ತೆರೆ ಹಂಚ್ಕೊಂಡಾಗ, ಓಕೆ, ಅವ್ರ ಜೊತೆ ನಾವು ಕಾಣಿಸ್ಕೊತಿದ್ದೀವಿ ಅಂತಲ್ಲ, ನಾವೇನು ಮಾಡ್ತಿದ್ದೀವಿ on screen and off screen, ನಾವು ಹೆಂಗೆ ಮಾರ್ಕೆಟಿಂಗ್ ಮಾಡ್ಕೊಳ್ತಿದ್ದೀವಿ. ಮಾರ್ಕೆಟ್ ಮಾಡೋ ಅವಶ್ಯಕತೆ ನಮಗಿಲ್ಲ, ನಮ್ಮ ನಮ್ಮ ಕೆಲಸ ಅಚ್ಚುಕಟ್ಟಾಗಿ ಮಾಡಿದ್ರೆ ಸಾಕು. ಸೊ ಕೆಲಸ ಮಾರ್ಕೆಟ್ ಆಗಬೇಕು, ಮಾತು ಮಾರ್ಕೆಟ್ ಆಗಬಾರ್ದು, ಇಲ್ಲ ಪಿ ಆರ್ಗಳು ಮಾರ್ಕೆಟ್ ಆಗಬಾರ್ದು, ಕೆಲಸ.
ಕೆಲಸನೇ ಮಾರ್ಕೆಟ್ ಆಗಬೇಕು. ಸೂಪರ್. ಆವಾಗಲೇ rachita ram ಅವರು ಕೂಲಿ ಅಂತ ಒಂದು ಪದನ ಮೆನ್ಷನ್ ಮಾಡಿದ್ರು. ಅವ್ರಿಗೆ ಯಾಕೆ ಅಷ್ಟು ಬೇಗ ಮೈಂಡಿಗೆ ಬಂತು ಅಂತಂದರೆ, ಅವರು ಕೂಲಿ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡ್ತಾ ಇದ್ದಾರೆ. ಅದು ರಜನಿ ಸೂಪರ್ ಸ್ಟಾರ್ ರಜನಿಕಾಂತ್ ಅವ್ರ ಜೊತೆ, ನಮ್ಮ ರಿಯಲ್ ಸ್ಟಾರ್ ಉಪೇಂದ್ರ ಅವ್ರ ಜೊತೆ. ಎಸ್, ಹೋಗಿ ಈಗ ಆಲ್ರೆಡಿ ಒಂದು ಶೆಡ್ಯೂಲ್ ಮುಗಿಸಿ ಬಂದಿದ್ದೀರಾ ಅಂತ ನಮಗೆ ಸಿಕ್ಕಿರೋ ಮಾಹಿತಿ.
ಒಂದು ನಿಮಿಷ, ಇವಾಗ ಕೂಲಿ ಅಂತ ನಾವೇನಕ್ಕೆ ಕರಿತೀವಿ? ಕೂಲಿ ಕೂಲಿ ಅಂದರೆ ಕೆಲಸ ಮಾಡಿಕೊಂಡು ನಮ್ಗೆ ಆ ಒಂದು ದಿನದ ಕೂಲಿ ನಮಗೆ ಬರಬೇಕು ಅಂತ. ಹಾಗೆ ತಾನೇ ನೀವು ಕೆಲಸ ಮಾಡೋದು, ಅದಕ್ಕೆ ನಾನು ಕೂಲಿ ಅಂದಿದ್ದು. It's not that ಕೂಲಿ ಕೂಲಿ ಸಿನಿಮಾ. ಒಂದು ಹೇಳ್ತೀನಿ, ಸಿನಿಮಾ ತಂಡದಿಂದ ಏನಾದರೂ ಒಫಿಷಿಯಲ್ ಆಗಿ ಅನೌನ್ಸ್ಮೆಂಟ್ ಆಗಿದೆಯಾ? ಇಲ್ಲ ಅಲ್ವಾ? ಸೊ ಕಾಲ್ ಬಂದಿರೋದು ಸತ್ಯ, ನಾನು ಅದ್ರ ಬಗ್ಗೆ ನಾನು ಸುಳ್ಳು ಅಂತ ಹೇಳಲ್ಲ. ಸೊ ನೋಡೋಣ, ಇನ್ನೂ ಇನ್ನೂ ತುಂಬ ಇದೆ ಆ ಸಿನಿಮಾ ಜರ್ನಿ. ಯಾವತ್ತಾದರೂ ಒಂದಿನ ಹೋಗಿ ನಾನು ಶೂಟಿಂಗ್ ಭಾಗವಹಿಸಬಹುದೇನೋ. I am just waiting for the official call.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.